ಸಾಂಸ್ಕೃತಿಕ ನಗರಿ ಮೈಸೂರು ಎಂದಾಕ್ಷಣ ನೆನಪಾಗೋದು ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ದೇವಸ್ಥಾನವು ಸಾಂಪ್ರದಾಯಿಕ ಹಿಂದೂ ದೇವಾಲಯ, ಪರಶಿವನ ಪತ್ನಿ ಪಾರ್ವತಿಯ ಅವತಾರ ಅಂತ ನಂಬಲಾದ ಚಾಮುಂಡೇಶ್ವರಿ ದೇವಿಗೆ ಸಮರ್ಪಿತವಾದ ಶಕ್ತಿ ದೇವಾಲಯ ಇದು. ಹದಿನೆಂಟು ಮಹಾಶಕ್ತಿ ಪೀಠಗಳಲ್ಲಿ ಒಂದಾದ ಈ ಶಕ್ತಿ ಪೀಠವು ಭಕ್ತರ ಮನಸ್ಸಿನಲ್ಲಿ ಪವಿತ್ರ ಸ್ಥಾನವನ್ನ ಪಡ್ಕೊಂಡಿದೆ. ವಿಶೇಷವಾಗಿ ಭಕ್ತರು ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿ ದೇವಿಯ ದರ್ಶನವನ್ನ ಪಡೆಯೋದಕ್ಕೆ ಯಾಕೆ ಬಯಸ್ತಾರೆ? ಹಾಗೆ ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯದ ಮಹತ್ವ ಮತ್ತು ಇತಿಹಾಸದ ಬಗ್ಗೆ ನಾನ್ ತಿಳಿಸ್ಕೊಡ್ತೀನಿ. Ashwa Mandira ದಲ್ಲಿ ನಾನು ಡಯಾನಾಕೂರ್. ನಮ್ಮ ನಾಡು ದಂತಕಥೆಗಳನ್ನ ಹೊಂದಿರುವ ಹಾಗೂ ಅದ್ಭುತ ಶಕ್ತಿಗಳನ್ನ ಹೊಂದಿರುವ ದೇವಾಲಯಗಳನ್ನ ಹೊಂದಿವೆ. ಜೊತೆಗೆ ಲಕ್ಷಾಂತರ ನಿಷ್ಠಾವಂತ ಭಕ್ತರು ಈ ವಿಸ್ಮಯ ಹಾಗೆ ಸ್ಫೂರ್ತಿದಾಯಕ ದಂತಕಥೆಗಳ ಹಿಂದಿರುವ ದೇವತೆಗಳ ದರ್ಶನವನ್ನ ಪಡೆಯುವುದಕ್ಕೆ ಯಾವಾಗಲೂ ಉತ್ಸುಕರಾಗಿರ್ತಾರೆ. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯವು ಶ್ರೀಮಂತ ಪರಂಪರೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಅದರಲ್ಲೂ ಆಷಾಢ ಮಾಸದಲ್ಲಿ ಮೈಸೂರಿನ ಚಾಮುಂಡೇಶ್ವರಿ ದೇವಿಯ ದರ್ಶನವನ್ನ ಪಡೆಯುವುದೇ ವಿಶೇಷ. ದೇವಸ್ಥಾನದ ಆರಂಭದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಚಿಕ್ಕದಾಗಿತ್ತು. ಆದರೆ ಕಳೆದ ಕೆಲವು ಶತಮಾನಗಳಿಂದ ಮೈಸೂರು ಮಹಾರಾಜರು ಮಾಡಿದ ಸಹಾಯ ಮತ್ತು ಅಭಿವೃದ್ಧಿಯ ಪರಿಣಾಮವಾಗಿ ಇಂದು ಇದು ದೊಡ್ಡ ದೇವಾಲಯವಾಗಿದೆ. ಈ ದೇವಾಲಯದ ರಚನೆ ಬಗ್ಗೆ ಅಂದ್ರೆ ಮೂಲ ದೇಗುಲವನ್ನ ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ದೊರೆಗಳು ನಿರ್ಮಿಸಿದ್ದಾರೆ ಅಂತ ಒಂದಿಷ್ಟು ಹೇಳಿಕೆಗಳು ಹೇಳಿದ್ರೆ, ಇದರ ಗೋಪುರವನ್ನ ಬಹುಶಃ ಹದಿನೇಳನೇ ಶತಮಾನದ ವಿಜಯನಗರ ಆಡಳಿತಗಾರರು ನಿರ್ಮಿಸಿದ್ದಾರೆ ಅಂತ ಇನ್ನೊಂದಷ್ಟು ಹೇಳಿಕೆಗಳು ಹೇಳ್ತವೆ. ಇನ್ನು ಈ ದೇವಾಲಯದ ಅಚ್ಚರಿ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಪ್ರಾಚೀನ ಕಾಲದಲ್ಲಿ ಈ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ಮಾನವ ಮತ್ತು ಪ್ರಾಣಿಗಳ ಬಲಿಗಳನ್ನ ನೀಡಲಾಗ್ತಿತ್ತು. ಆದ್ರೆ ಹದಿನೆಂಟನೇ ಶತಮಾನದಿಂದ ಈ ಆಚರಣೆಯನ್ನ ಕೈಬಿಡಲಾಯಿತು. ಇನ್ನು ಚಾಮುಂಡೇಶ್ವರಿ ದೇವಸ್ಥಾನವನ್ನ ಶಕ್ತಿ ಪೀಠ ಅಂತ ಕೂಡ ಪರಿಗಣಿಸಲಾಗುತ್ತೆ ಮತ್ತು ವಿಶ್ವದ ಹದಿನೆಂಟು ಮಹಾಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಪುರಾಣ ಕಾಲದಲ್ಲಿ ಈ ಪ್ರದೇಶವನ್ನ ಕ್ರೌಂಚಪುರಿ ಅಂತ ಕರೆಯಲಾಗ್ತಾ ಇತ್ತು. ಇದನ್ನ ಕ್ರೌಂಚ ಪೀಠ ಅಂತ ಕೂಡ ಕರೆಯಲಾಗುತ್ತೆ. ಸತೀದೇವಿಯ ಕೂದಲು ಇಲ್ಲಿ ಬಿದ್ದಿದೆ ಅಂತ ಕತೆಗಳು ಹೇಳ್ತವೆ. ಇನ್ನು ಈ ದೇವಸ್ಥಾನದಲ್ಲಿ ಸುಮಾರು ಮೂರು ಸಾವಿರ ಅಡಿ ಎತ್ತರದ ಬೆಟ್ಟವನ್ನ ಹತ್ತುವ ಮೂಲಕ ದೇವಿಯ ದರ್ಶನವನ್ನ ಪಡ್ಕೊಳ್ಬೇಕಾಗತ್ತೆ. ಇದು ಅಂದುಕೊಂಡಷ್ಟು ಸಾಮಾನ್ಯವಾದ ಕೆಲಸ ಅಲ್ಲವೇ ಅಲ್ಲ. ಹಾಗಾಗಿ ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಬೆಟ್ಟದ ಮೇಲಿರುವ ಚಾಮುಂಡೇಶ್ವರಿ ದೇವಸ್ಥಾನವನ್ನ ತಲುಪೋದಕ್ಕೆ ಭಕ್ತರಿಗೆ ಸಹಾಯ ಆಗ್ಲಿ ಅಂತ ಹತ್ತೋದಕ್ಕೆ ಮೆಟ್ಟಿಲುಗಳನ್ನ ಅಂದ್ರೆ ಸಾವಿರ ಮೆಟ್ಟುಗಳನ್ನ ಮಾಡಲಾಗಿದೆ. ಇನ್ನು ದೇವಸ್ಥಾನದ ಚಾಮುಂಡಿ ದೇವಾಲಯದ ವಾಸ್ತುಶಿಲ್ಪ ದ್ರಾವಿಡ ಶೈಲಿಗೆ ಅನುಗುಣವಾಗಿ ನಿರ್ಮಿಸಲಾದ ಚತುರ್ಭುಜ ಕಟ್ಟಡಗಳನ್ನ ಹೊಂದಿದೆ. ಇದು ಮುಖ್ಯ ಬಾಗಿಲು, ಪ್ರವೇಶ ದ್ವಾರ, ನವರಂಗ ಸಭಾಂಗಣ, ಅಂತರಾಳ ಮಂಟಪ, ಗರ್ಭಗುಡಿ ಮತ್ತು ಪ್ರಾಕಾರಗಳನ್ನ ಹೊಂದಿವೆ. ನೋಡಿದ ಕ್ಷಣ ಎಂತವರನ್ನ ಮೋಡಿ ಮಾಡುವ ಏಳು ಹಂತದ ಪಿರಮಿಡ್ ಗೋಪುರವು ಪ್ರವೇಶ ದ್ವಾರದಲ್ಲಿದೆ ಮತ್ತು ಗರ್ಭಗುಡಿಯ ಮೇಲ್ಭಾಗದಲ್ಲಿ ಸಣ್ಣ ಗೋಪುರವನ್ನ ನೋಡಬಹುದು. ಇನ್ನು ಈ ದೇವಾಲಯಕ್ಕೆ ಹೋದ್ರೆ ಬೇರೆ ಬೇರೆ ದೇವತೆಗಳ ದರ್ಶನಗಳನ್ನ ಕೂಡ ಪಡ್ಕೊಳ್ಬಹುದು. ದೇವಾಲಯದ ಗೋಪುರವು ಬೆಳ್ಳಿ ಲೇಪಿತ ದ್ವಾರದ ಮೇಲೆ ಅಡೆತಡೆಗಳನ್ನ ನಿವಾರಿಸುವ ಗಣೇಶನ ಚಿತ್ರಣವನ್ನ ಇಡಲಾಗಿದೆ. ದೇವಾಲಯದ ಒಳಗೆ ಹೆಜ್ಜೆ ಹಾಕಿದಾಗ ಗಣೇಶನ ಚಿಕ್ಕ ಮೂರ್ತಿಗಳನ್ನ ಕಾಣಬಹುದು. ಗರ್ಭಗುಡಿಯ ಮುಂಭಾಗದಲ್ಲಿ ದೇವಿಯ ಧ್ವಜಸ್ತಂಭ, ಅವಳ ಹೆಜ್ಜೆ ಗುರುತು ಮತ್ತು ನಂದಿಯ ಸಣ್ಣ ಪ್ರತಿಮೆಯನ್ನ ಕಾಣಬಹುದು. ನಂತರ ಪವಿತ್ರ ಕೋಣೆಯ ಹತ್ತಿರ ಹನುಮಂತನ ಮೂರ್ತಿಯನ್ನ ಕಾಣಬಹುದು. ಹಾಗೆ ಅವಳಿ ದಿಕ್ಪಾಲಕರು ನಂದಿನಿ ಮತ್ತು ಕಮಲಿನಿ ಕೂಡ ಪ್ರವೇಶ ದ್ವಾರದಲ್ಲಿ ಕಾಣಬಹುದು. ಗರ್ಭಗುಡಿಯ ಮುಂದೆ ಭಗವಾನ್ ಶಿವನ ಅಭಿವ್ಯಕ್ತವಾದ ಭೈರವನ ಪ್ರತಿಮೆ ಕೂಡ ಗೋಚರಿಸುತ್ತೆ. ಗರ್ಭಗುಡಿಯಲ್ಲಿ ಕುಳಿತಿರುವ ಭಂಗಿಯಲ್ಲಿರುವ ದುರ್ಗೆಯ ಕಲ್ಲಿನ ವಿಗ್ರಹವನ್ನ ಕೂಡ ಹೊಂದಿದೆ. ಈ ಚಿತ್ರವನ್ನ ಅಮರ ಋಷಿ ಮಾರ್ಕಂಡೇಯ ಸಿಂಹಾಸನಾರೋಹಣ ಮಾಡಿದ್ದ ಅಂತ ದಂತಕಥೆ ಹೇಳುತ್ತೆ. ಮಹಾದೇವಿಯನ್ನ ಸ್ವತಃ ಸಂಕೇತಿಸುವ ಶ್ರೀಚಕ್ರದ ಚಿತ್ರವನ್ನ ದೇವಾಲಯದಲ್ಲಿ ಪೂಜಿಸಲಾಗುತ್ತೆ. ಹಾಗೆ ಮುಖ್ಯವಾಗಿ ದೇವಸ್ಥಾನದ ಆವರಣದಲ್ಲಿ ಶಿವನ ದಿವ್ಯ ವೃಷಭವಾದ ನಂದಿಯ ಪ್ರತಿಮೆ ಕೂಡ ಇದೆ. ಇದು ಸುಂದರವಾದ ದೈತ್ಯಾಕಾರದ ಕಪ್ಪು ಗ್ರಾನೈಟ್ ನಂದಿಯ ಪ್ರತಿಮೆಯಾಗಿದ್ದು ಬೆಟ್ಟದ ಮೇಲೆ ಎಂಟುನೂರನೇ ಮೆಟ್ಟಿಲುಗಳ ಮೇಲೆ ಶಿವನ ಹತ್ತಿರದಲ್ಲಿದೆ. ಪ್ರತಿಮೆಯು ಹದಿನೈದು ಅಡಿ ಎತ್ತರ, ಇಪ್ಪತ್ನಾಲ್ಕು ಅಡಿ ಉದ್ದ ಮತ್ತು ಅದರ ಕೊರಳಲ್ಲಿ ಸೊಗಸಾದ ಗಂಟೆಯ ಮಾಲೆಯನ್ನ ಧರಿಸಿರೋದು ಕಂಡುಬರುತ್ತೆ. ಈ ಬೃಹದಾಕಾರದ ನಂದಿ ಭಾರತದಲ್ಲೇ ಅತಿ ದೊಡ್ಡದಾದ ನಂದಿ ವಿಗ್ರಹ. ಜೊತೆಗೆ ಚಾಮುಂಡೇಶ್ವರಿ ದೇವಸ್ಥಾನದ ಮುಂದೆ ಕೈಯಲ್ಲಿ ಖಡ್ಗ ಮತ್ತು ಸರ್ಪವನ್ನ ಹಿಡಿದಿರುವ ರಾಕ್ಷಸ ಮಹಿಷಾಸುರನ ಬೃಹತ್ ಪ್ರತಿಮೆಯನ್ನ ಕಾಣಬಹುದು. ರಾಕ್ಷಸನನ್ನ ಕೊಂದ ನಂತರ ದೇವಿಯು ಚಾಮುಂಡಿ ಬೆಟ್ಟದ ಮೇಲೆ ನೆಲೆಸಿದ್ಲು ಅಂತ ಹೇಳಲಾಗುತ್ತೆ. ಅಂದಿನಿಂದ ಇಂದಿನವರೆಗೂ ಅವಳನ್ನ ಗೌರವ ಹಾಗೆ ಭಕ್ತಿಯಿಂದ ಪೂಜಿಸಲಾಗುತ್ತೆ. ಮಹಿಷಾಸುರ ಎಂಬ ರಾಕ್ಷಸನ ಉಪಟಳ ಸಹಿಸೋದಕ್ಕೆ ಅಸಾಧ್ಯವಾದಾಗ ದೇವತೆಗಳೆಲ್ಲ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರನ ಮೊರೆ ಹೋಗ್ತಾರೆ. ನಂತರ ದೇವತೆಗಳು ತಮ್ಮ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ದೇವಿಯನ್ನ ಸೃಷ್ಟಿ ಮಾಡ್ತಾರೆ. ಆ ದೇವಿ ಉಗ್ರ ಸ್ವರೂಪವನ್ನ ತಾಳಿ ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ. ಅಂದಿನಿಂದ ಇಲ್ಲಿ ದೇವಿಯನ್ನ ಮಹಿಷಾಸುರ ಮರ್ದಿನಿ ಅಂತ ಕರೀತಾರೆ. ಅಂದ್ರೆ ಮಹಿಷಾಸುರರನ್ನ ಸಂಹರಿಸಿದ್ಲು ಅಂತ ಅರ್ಥ. ಈ ದೇವಾಲಯವು ಆಷಾಢ ಶುಕ್ರವಾರ, ನವರಾತ್ರಿ ಮತ್ತು ಅಮ್ಮನವರ ವರ್ಧಂತಿಯಂತಹ ಹಬ್ಬಗಳ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಆಷಾಢ ಮಾಸದಲ್ಲಿ ಶುಕ್ರವಾರವನ್ನ ವಿಶೇಷವಾಗಿ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ತಿಂಗಳಲ್ಲಿ ಆಚರಿಸಲಾಗುವ ಮತ್ತೊಂದು ಹಬ್ಬ ಚಾಮುಂಡಿ ಜಯಂತಿ. ಈ ದಿನವನ್ನ ಮೈಸೂರು ಮಹಾರಾಜರು ದೇವಿಯ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ ವಾರ್ಷಿಕೋತ್ಸವ ಅಂತ ಆಚರಿಸಲಾಗುತ್ತೆ. ಆಷಾಢ ಮಾಸದಲ್ಲಿ ದೇಶಾದ್ಯಂತ ಭಕ್ತರು ದೇವಿಯ ದರ್ಶನಕ್ಕಾಗಿ ಇಲ್ಲಿ ಬರ್ತಾರೆ ಮತ್ತು ನಿಂಬೆಹಣ್ಣಿನ ದೀಪವನ್ನ ಬೆಳಗಿಸ್ತಾರೆ. ಆಷಾಢ ಮಾಸದಲ್ಲಿ ದೇವಿಗೆ ನಿಂಬೆಹಣ್ಣಿನ ದೀಪವನ್ನ ಬೆಳಗಿಸಿದ್ರೆ ಇಷ್ಟಾರ್ಥಗಳೆಲ್ಲ ಈಡೇರತ್ತೆ ಅನ್ನುವಂತಹ ನಂಬಿಕೆ. ಹಾಗೆ ಇಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬ ಅಂದ್ರೆ ನವರಾತ್ರಿ. ಮೈಸೂರು ದಸರಾವನ್ನ ಕರ್ನಾಟಕದ ರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತೆ. ಇದನ್ನ ಕನ್ನಡದಲ್ಲಿ ನಾಡ ಹಬ್ಬ ಅಂತ ಕರೆಯಲಾಗುತ್ತೆ. ನವರಾತ್ರಿಯ ಸಮಯದಲ್ಲಿ ದೇವಿಯ ಒಂಬತ್ತು ವಿಭಿನ್ನ ಅಂಶಗಳನ್ನ ಚಿತ್ರೀಕರಿಸೋದಕ್ಕೆ ದೇವಿಯ ಒಂಬತ್ತು ವಿಧವಾದ ರೀತಿಯಲ್ಲಿ ಅಲಂಕರಿಸಲಾಗುತ್ತೆ. ನವರಾತ್ರಿಯ ಏಳನೇ ದಿನದಂದು ಮೈಸೂರಿನ ಜಿಲ್ಲಾ ಖಜಾನೆಯಿಂದ ಮಹಾರಾಜರು ಕೊಡುಗೆಯಾಗಿ ನೀಡಿದ್ದ ಅಮೂಲ್ಯ ಆಭರಣಗಳನ್ನ ತಂದು ಚಾಮುಂಡಿ ದೇವಿಗೆ ಅರ್ಪಿಸಲಾಗುತ್ತೆ. ಚಾಮುಂಡಿ ಬೆಟ್ಟ ಹಾಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡೋದಕ್ಕೆ ಉತ್ತಮ ಸಮಯ ಅಂದ್ರೆ ಅದು ಬೆಳಗಿನ ಜಾವ. ಅಕ್ಟೋಬರ್ನಿಂದ ಡಿಸೆಂಬರ್ನವರೆಗೂ ಬೆಳಗ್ಗೆ ಆರು ಗಂಟೆಯ ಸಮಯ ದೇವಿಯ ದರ್ಶನಕ್ಕೆ ಉತ್ತಮ ಸಮಯ ಮತ್ತು ಆಷಾಢ ಮಾಸವೂ ಕೂಡ ಅತ್ಯಂತ ಮಹತ್ವಪೂರ್ಣವನ್ನ ಪಡ್ಕೊಂಡಿದೆ. ಇದೇ ರೀತಿಯ ದೇವಾಲಯ ಹಾಗೂ ಆಧ್ಯಾತ್ಮದ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ.